ಹೇಳಿದ್ರ ಹೌದಿಲ್ಲ?
ಏನ್ ಹೇಳ್ರಿ ಸರ?
ಏ ಇಲ್ಲಿ ಮಾಲಕ್ ಅದನ, ನೀ ಗಾಡಿಯಾಗ ಯಾಕೆ ಹೋಗಿ ಕುಂತಿ?
ಏನ್ ಎಂತ ಎಂತ
ಕರಿಮಣಿ ಮಾಲಕ ನೀನಲ್ಲ, ಏನಿಲ್ಲ ಇಲ್ಲಿ ಏನಿಲ್ಲ, ಕರಿಮಣಿ ಮಾಲಕ ನೀನಲ್ಲ.
ಅಲ್ಲ, ನೀ ಅಲ್ಲ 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 ಅಲ್ಲ.
ನೀನು ಕರಿಮಣಿ ಮಾಲಕ ನೀ ಅಲ್ಲ. ತಾಯಿ ಕಾಲ ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ, ಹಿಡಿಯೋ ತಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ.
ಕೆಟ್ಟ ಕಲಿಗಾಲ ಅದು ಎಳಗಾಲ, ಕೆಟ್ಟ ಕಲಿಗಾಲ ಅದು ಎಳಗಾಲ, ಗಟ್ಟಿಯಾಗಿ ಹಿಡಿಯೋ ದೇವಿಯ ಕಾಲ, ಹಿಡಿಯೋ ದೇವಿ ಕಾಲ, ಗಟ್ಟಿಯಾಗಿ ಹಿಡಿಯೋ ದೇವಿ ಕಾಲ, ಹಿಡಿಯೋ ದೇವಿ ಕಾಲ, ಗಟ್ಟಿಯಾಗಿ ಹಿಡಿಯೋ ದೇವಿ ಕಾಲ.
ಕೆಟ್ಟ ಕಲಿಗಾಲ ಕೆಟ್ಟ ಕಲಿಗಾಲ ಎಳಗಾಲ, ಗಟ್ಟಿಯಾಗಿ ನೀನು ಹಿಡಿಯೋ ಕಾಲ, ಹಿಡಿಯೋ ತಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ಮಾಯಿ ಕಾಲ, ಹಿಡಿಯೋ ತಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ಮಾಯಿ ಕಾಲ.
ಕೆಟ್ಟ ಕಲಿಗಾಲ ಅದು ಎಳಗಾಲ, ಕೆಟ್ಟ ಕಲಿಗಾಲ ಅದು ಎಳಗಾಲ, ಗಟ್ಟಿಯಾಗಿ ನೀನು ಹಿಡಿಯೋ ಹಿಡಿಯೋ ಮಾಯ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ, ಹಿಡಿಯೋ ತಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ.
ಏ ಶಬ್ದನೂ ಇಲ್ಲ, ಪರುಷನೂ ಇಲ್ಲ, ರೂಪರಸ ಶಬ್ದನೂ ಇಲ್ಲ, ಪರುಷನೂ ಇಲ್ಲ, ರೂಪರಸ ಇಲ್ಲ. ಹಂತ ಹೇಳಿದಾಗ ಸೃಷ್ಟಿ ಮಾಡಿದಿನ, ನಿಂದೇನ ಬಿಡಿ ಇಲ್ಲ ನನಗ, ನಿಂದೇನ ಬಿಡಿ ಇಲ್ಲ, ನಿಂದೇನ ಬಿಡಿ ಇಲ್ಲ ನನಗ, ನಿಂದೇನ ಬಿಡಿ ಇಲ್ಲ.
ಕೆಟ್ಟ ಕಲಿಗಾಲ ಅಳಗಾಲ, ಭಕ್ತಿಯಲ್ಲಿಂದ ಹಿಡಿಯೋ ಕಾಲ, ಹಿಡಿಯೋ ಮಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ, ಹಿಡಿಯೋ ಮಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ.
ಸೂರ್ಯನೂ ಇಲ್ಲ ಚಂದ್ರನೂ ಇಲ್ಲ, ಮೊದಲ ನಿಮ್ಮವರು ಜನಿಸಿಲ್ಲ. ಸೂರ್ಯನೂ ಇಲ್ಲ ಚಂದ್ರನೂ ಇಲ್ಲ, ಮೊದಲ ನಿಮ್ಮವರು ಜನಿಸಿಲ್ಲ.
ಜನಸಿಲ್ಲ.
ಯಾ ಹಂತ ವೇಳೆಯಲ್ಲಿ ಸ್ವಂತ ಸೃಷ್ಟಿ ನನ್ನು ಹಿಡಿಸ್ಬ್ಯಾಡೋ ದಿಗಲ, ಕುಂತವರಿಗೆ ಹಿಡಿಸ್ಬ್ಯಾಡೋ ದಿಗಲ, ಹೇಳಬ್ಯಾಡ ತಗಲ, ಕುಂತವರಿಗೆ ಹೇಳಬ್ಯಾಡ ತಗಲ.
ಕೆಟ್ಟ ಕಲಿಗಾಲ ಅದಿಯಳಗಾಲ ಭಕ್ತಿಯಲ್ಲಿಂದ ಹಿಡಿಯೋ ಕಾಲ, ಹಿಡಿಯೋ ಮಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ, ಹಿಡಿಯೋ ಮಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ.
ವಿಷ್ಣುನೂ ಇಲ್ಲ ಬ್ರಹ್ಮನಿಲ್ಲ, ಪುರಾಣದಾಗ ಬರದಾರ ಮೊದಲ.
ಬರದರ ಮೊದಲ
ಯಾ ಹಂತ ವೇಳೆದಾಗ ಸ್ವಂತ ಸೃಷ್ಟಿ ನನ್ನು ಕುಂತ ಕೇಳು ಅಸಲ ಹುಡುಗ, ಕುಂತ ಕೇಳು ಅಸಲ, ಕುಂತ ಕೇಳು ಅಸಲ ಹುಡುಗ, ಕುಂತ ಕೇಳು ಅಸಲ.
ಕೆಟ್ಟ ಕಲಿಗಾಲ ಅದಿಯಳಗಾಲ, ಕೆಟ್ಟ ಕಲಿಗಾಲ ಅದಿಯಳಗಾಲ ಭಕ್ತಿಯಲ್ಲಿಂದ ಹಿಡಿಯೋ ಕಾಲ, ಹಿಡಿಯೋ ಮಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ, ಹಿಡಿಯೋ ಮಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ.
ಎತ್ತ ನೋಡಿದರ ಸುತ್ತ ಸುಣ್ಣ ಇತ್ತ, ಸೃಷ್ಟಿ ಮಾಡಿದ ನನ್ನ ಮೊದಲ. ಎತ್ತ ನೋಡಿದರ ಸುತ್ತ ಸುಣ್ಣ ಇತ್ತ, ಸೃಷ್ಟಿ ಮಾಡಿ ನಿಮ್ಮ ಮೊದಲ. ಯಾ ಹಂತ ಸುಣ್ಣದಾಗ ನಿಮ್ಮವ್ರನ್ನ ಹುಟ್ಟಿಸೀನಿ, ಕೇಳ ಪೈಲ ಮೊದಲ, ನಾನು ಪ್ರಥಮ ಪೈಲ ಮೊದಲ, ಪ್ರಥಮ ಪೈಲ ಮೊದಲ ಹುಡುಗ, ಪ್ರಥಮ ಪೈಲ ಮೊದಲ.
ಕೆಟ್ಟ ಕಲಿಗಾಲ ಅದಿಯಳಗಾಲ, ಕೆಟ್ಟ ಕಲಿಗಾಲ ಅದು ಎಳಗಾಲ, ಭಕ್ತಿಯಲ್ಲಿಂದ ಹಿಡಿಯೋ ಕಾಲ, ಹಿಡಿಯೋ ಮಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ, ಹಿಡಿಯೋ ಮಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ.
ರಾಮದುರ್ಗ ತಾಲೂಕನ್ಯಾಗ ಚುಂಚನೂರ ಊರು, ದೇಶಕ್ಕಾಗಿ ಅದು ಪ್ರಬಲ. ರಾಮದುರ್ಗ ತಾಲೂಕನ್ಯಾಗ ಚುಂಚನೂರ ಊರು, ದೇಶಕ್ಕಾಗಿ ಅದು ಪ್ರಬಲ. ಏ ಕಾಮೋದಿಲ ಕನ್ನ ಪದ ಹಾಡತರ ಕುಡದ ತಾಯಿ ಹಾಲ, ಕೇಳರಿ ಕುಡದ ತಾಯಿ ಹಾಲ, ಕುಡದ ತಾಯಿ ಹಾಲ, ಕೇಳರಿ ಕುಡದ ತಾಯಿ ಹಾಲ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಗಗನವು
ನಡೆಯಲಿ ಭೂಮಿಯ ಬಿರಿಯಲಿ ಸಾಗರ ಹರಿಯಲಿ ಪ್ರಾಣ ಹೋಗಲಿ.
ಬಿಡದು ನಿನ್ನ ಪಾದ ನನ್ನವ್ವ, ಬಿಡದು ನಿನ್ನ ಪಾದ, ಬಿಡದು ನಿನ್ನ ಪಾದ ಎನ್ನವ್ವ, ಬಿಡದು ನಿನ್ನ ಪಾದ.
ಗಗನವು ನಡುಗಲಿ ಹೇ ಗಗನವು ನಡುಗಲಿ ಭೂಮಿಯ ಬಿರಿಯಲಿ ಸಾಗರ ಹರಿಯಲಿ ಪ್ರಾಣ ಹೋ ಬಿಡೆನೋ ನಿನ್ನ ಪಾದ ನನ್ನವ್ವ, ಬಿಡೆನೋ ನಿನ್ನ ಪಾದ, ಬಿಡೆನೋ ನಿನ್ನ ಪಾದ ನನ್ನವ್ವ, ಬಿಡೆನೋ ನಿನ್ನ ಪಾದ.
ಹೋಗಲಿ. ಕೆಟ್ಟ ಕಲಿಗಾಲ ಅದು ಎಳಗಾಲ, ಕೆಟ್ಟ ಕಲಿಗಾಲ ಅದು ಎಳಗಾಲ, ಭಕ್ತಿಯಲ್ಲಿಂದ ಹಿಡಿಯೋ ಕಾಲ, ಹಿಡಿಯೋ ಮಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ, ಹಿಡಿಯೋ ಮಾಯಿ ಕಾಲ, ಗಟ್ಟಿಯಾಗಿ ಹಿಡಿಯೋ ತಾಯಿ ಕಾಲ.
ಶಂಭುವಿನಲ್ಲಿ ನನ್ನೊಂದು ಶ್ರವಣ ವಿಜ್ಞಾಪನೆ.
ಏನಾಗೈತ್ರಿ ಸರ?
ಅದಕ್ಕೆ ತಮ್ಮ ಸ ಕಲಾವಿದರು ತಮ್ಮ ಬಹಳ ವಿಷಯಗಳನ್ನು ಬಹಳ ಚಂದ ಮಾತಾಡಿ ಹೋದ್ರು.
ಹಾ ಹಾ ಹೌದ್ರಿಪ್ಪ,
ಯಾಕಂದ್ರ ಅವ್ರ ಬದಲ ಗಂಡ ಮಕ್ಕಳು ಅವರು.
ಹೌದು.
ಯಾಕಂದ್ರ ಗಂಡ ಮಕ್ಕಳು ನಮ್ಮ ಧರ್ಮ ಏನದಂದ್ರ ಮುಂದೆ ಮುಂದೆ ಗಂಡ ಮಕ್ಕಳು ಹೋದಾಗ ಹಿಂದಿಂದ ಹೆಣ್ಮಕ್ಳು ಬರುವಂತ ಧರ್ಮದ.
ಏನಾಯ್ತ್ರಿಪ್ಪ? ಹಾ ಹಾ ಹೌದು.
ಹೌದಿಲ್ಲ? ನೀ ಬಿದ್ದ ಒಟ್ಟ ಅಕ್ಕಡಿ ಹಾಕೋರು ನಾವು ಅದೀವಿ ಅಲ್ಲಿ.
ನಾವದೀವಿ ಹಿಂದಿಂದ ಇಲ್ಲಿ.
ಹೌದಿಲ್ಲ?
ಹೌದು.
ಇವರು ಹೇಳಿದ್ರು.
ಏನ್ ಹೇಳ್ರಿ ಸರ?
ಅಲ್ಲೇ ತಮ್ಮ ಅವ್ರು ಹೇಳಿದ್ರು, ಪರಶು ಮಾಸ್ತರ್ ಹೇಳಿದ್ರು,
ಪುರಾಣ ಪಂಡಿತರು ಹೇಳಿದ್ರು.
ಪುರಾಣ ಪಂಡಿತರು ಹೇಳಿದ್ರು.
ಹಾ ಹಾ
ನಾವಂಕರ ಸಾಲಿನೂ ಕಲಿಸಿದಾಗ ಸಾಲಿ ಹಿಂದೂ ಹಾಗಿಲ್ಲ, ನಾವು ಸಾಲಿ ಕಲಿತೇನೆ ಇಲ್ಲ ಬಿಡು.
ಸಾಲ್ಯಾಗ ಹೆಸರು ಇಲ್ಲ.
ಹೌದು, ಸಾಲಿಯಾಗ ಹೆಸರು ಇಲ್ಲ, ಬರೀ ಹೆಬ್ಬಟ್ಟಿನ ಮನುಷ್ಯರು ನಾವು.
ಹಾ ಹಾ ಹೌದು.
ಹೌದಿಲ್ಲ?
ನಿನ್ನಂಗ ಬರೀ ಒಂದೆತ್ತೆ ಸಾಲ ಕಲ್ತಿ ನಿನ್ನ ಗಜಮ್ ಗಜಮ ನಿಂದ್ರಿಸ್ತಿದ್ದ ತಲೆ ತೆಳಿಕೆ ಮಾಡಿ.
ಹೌದ್ ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕೆ ನಮ್ಮ ಇವರು ಹೇಳಿದರು,
ಏನ್ ಹೇಳ್ರಿ ಸರ?
ಕಮಿಟಿ ಮಾಡುವಂತ ಗುರುಗಳು ಏನ್ ಹೇಳಿದಾರೋ,
ಏನ್ ಹೇಳ್ರಿಪ್ಪ?
ನೀವು ಸೃಷ್ಟಿ ಮಾಡ್ರಿ, ಅವಾಗ ಹೇಂತಿರಬಾರದು ಅಂತ ಹೇಳಿದಾರೆ. ಹೇಂತಿ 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 ಹೇ ಹೆಂತಿ ಹೌದಿಲ್ಲ?
ಹೇತಿ ಹಾ ಹೇ ಹೆಂಡತಿ ಅಂತ.
ಇವ್ರು ಹೇಳ್ತಾರ ಈಶ್ವರ ಅಂದ್ರು ಒಂದಂತ, ಪರಮೇಶ್ವರ ಅಂದ್ರು ಒಂದಂತ.
ಹೌದು.
ಎಲ್ಲಿ ತಂದೆ ಇದನ್ನ?
ಹಾ ಹಾ
ಹೌದಿಲ್ಲ? ಅವ್ರು ಹೇಳಿದ ಮಾತಷ್ಟನೇ ಅರ್ಥ ಮಾಡ್ಕೋ.
ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಇಲ್ಲಿ ನಾ ಹಾಡಾಕತ್ತ ನೋಡ್ಬೇಕಾರ ನಂದ ಇಲ್ಲ, ನೀ ಸಂಬಂಧ ಇಲ್ಲ ಅಂಗನ ಹಾಡಾಕತ್ತೀವಿ ನಾವು.
ಹೌದು.
ಹೌದಿಲ್ಲ?
ಹಾ ಹಾ
ಇವ್ರು ಹೇಳಿದ್ರ ನಾವು ಧರ್ಮದ ಪ್ರಕಾರ ನಡ್ಕೊಂಡು ಹೋಗವ್ರಷ್ಟೇ ನಾವು.
ಹೌದು.
ಹೌದಿಲ್ಲ?
ಹಾ
ಅದಕ್ಕೆ ತಮ್ಮ ಭೂಮಿ ಮ್ಯಾಲ ಆ ಈ ಕಲಿವಿಗ ಹುಟ್ಟ ಕ್ರತ ತ್ರತ ದ್ವಾಪರ ಕಲಿವಿಗ.
ಕಲಿವಿಗ.
ಹೌದಿಲ್ಲ?
ಹೌದು.
ಹೌದಿಲ್ಲ? ಅದಕ್ಕೆ ತಮ್ಮ ಆ ದ್ವಾಪರಿಗುಗಳು ಬಾಳ ಅದಾವು.
ಹಾ ಹೌದ್ರಿಪ್ಪ.
ಎಂಬತ್ನಾಲ್ಕು ದ್ವಾಪರಿಗುಗಳದಾವು ಲಿಂಗ ಪುರಾಣದಾಗ ಬರ್ದಾರ.
ಹಾ ಹಾ ಹೌದು.
ಆ ಒಂದೊಂದ್ರಾಗ ಪರಮೇಶ್ವರ ಒಂದೊಂದು ಅವತಾರ ತಾಳಿದಾನ, ಅದ್ರಾಗ ಒಂದೊಂದು ಅವತಾರ ನಮ್ಮ ಅವ್ವನ್ನು ಅದಾವು.
ಹೌದು.
ಹೌದಿಲ್ಲ?
ಹಾ
ಅವ ಗಂಡಾಗೇನ ಈಕಿ ಹೆಂಡತಿ ಆಗಿದ್ದಾಳ.
ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಇಲ್ಲೊಂದು ಲೈಟ್ ಅದ.
ಹೇಳ್ರಿ ಸರ. ಹಾ ಹಾ ವಿದ್ಯುತ್ ಶಕ್ತಿ.
ಹೌದಿಲ್ಲ? ಇಲ್ಲಿ ಲೈಟ್ ಅದ ತಮ್ಮ.
ಹಾ ಹಾ
ಆ ಕರೆಂಟ್ ಬಂತಂದ್ರ ಲೈಟ್ ಹತ್ತದ, ಇಲ್ಲಿಕಂದ್ರ ಹತ್ತಂಗಿಲ್ಲ.
ಹೌದು. ಆಕೆ ಮಾಯಾಶಕ್ತಿ ಬಂದಾಗ ಹತ್ತದು.
ಹೌದಿಲ್ಲ?
ಹೌದು.
ಏನಿಲ್ಲ ಅಂದ್ರ ಆ ಕರೆಂಟ್ ಹೋತಂದ್ರ ಏನಿಲ್ಲ ಅಂತ ಅರ್ಥ.
ಹಾ ಹಾ ಇಲ್ಲ ಇಲ್ಲ.
ಅಲ್ಲಿ ಯಾರು ಹೋಗಿರ್ತಾರೋ ನಾವು ಆದಾಗನ ಇಲ್ಲಿ ಏನಿಲ್ಲ ಅಂತ ಕತ್ಲ ಅಂತ ಅರ್ಥ.
ಹ ಬೆಳಕ.
ಹೌದಿಲ್ಲ? ನಾ ಬಣ್ಣಿಲ್ಲ ಮತ್ತು ಬೆಳಕ. ಹೌದಿಲ್ಲ?
ಹೌದು.
ಇಲ್ಲಿ ನೋಡಿ, ನೀ ಮನ್ಯಾಗ ಒಂದು ಹತ್ತು ಮಂದಿ ಅಣ್ಣ ತಮ್ಮರು ಇರ್ತೀರಿ ನೀವು.
ಹೇಳ್ರಿ ಸರ. ಹಾ ಹಾ
ನೀವು ಹಡಿಬೇಕ್ರಿ ಹೋಗೋಣ ಸೂರ್ಯ.
ಹಡಿತಾರ ಅವರು.
ಅಲ್ಲ, ನೀವು ಹಡಿಬೇಕ್ರಿ.
ಹಡಿಯಂಗು ಹಡಿಯಂಗ್ ಕಾಣ್ತಾರ. ಹಾ ಹಾ
ಹೌದಿಲ್ಲ? ಅಲ್ಲ, ನೀವು ಹಡಿಬೇಕಿತ್ತಲ್ಲ.
ಹೌದು.
ನಾ ಬಂದಿಂದ ಬೆಳಕ ಅಂದಾಗ ಆಕಾರ ಅಲ್ಲಿಗೆ ಚಾಲೋ ಆತಂತ ಸೃಷ್ಟಿ ಚಾಲೋ. ನೀ ಇಲ್ಲ ಏನು ಇಲ್ಲ, ನೀ ಇದ್ರೆ ಏನು ಇಲ್ಲ, ಕತ್ಲ.
ಹೌದು. ಇಲ್ಲವೇ ಇಲ್ಲ. ಹಾ ಹಾ ಹೌದು.
ನಿನ್ನ ಮನಿ ಕತ್ಲನ, ನಿನ್ನ ಮನಿ ಯಾರು ಹಣಿಕೆ ಹಾಕಿ ನೋಡಂಗಿಲ್ಲ, ಗಪ್ಪನ ಆಡ್ತಿರ್ತೈತಿ ನಿನ್ನ ಮನಿ.
ನೋಡುದು ಇಲ್ಲ,
ಅದಿಲ್ಲ? ನಾ ಬಂದಿಲ್ಲ ಪಳ್ಳ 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 ಹೊಳಿತೈತಿ, ಪಳ್ಳ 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 ಹೊಳಿತೈತಿ ನಾ ಬಂದ.
ಹೊಳಿತತಿ. ಹಾ ಹಾ
ಹೌದಿಲ್ಲ? ಅದಕ್ಕೆ ನಾವು ಕರೆಂಟ್ ಇದ್ದಂಗೆ ಕರೆಂಟ್.
ಹೌದು.
ಹೌದಿಲ್ಲ?
ಹಾ ಹಾ
ಇದಕ್ಕೆ ನೀ ಏನು ಉತ್ತರ ತಗೊಂಡ್ಬರ್ತಿ? ನೀನು ಪವರ್ ಇತ್ತಂದ್ರ ಉತ್ತರ ಹೆಂಗ ಕೊಡ್ಬೇಕು ನನಗ?
ಹೌದು.
ಹೌದಿಲ್ಲ?
ಹಾ ಹಾ
ಏ ನಾವು ಹತ್ತು ಮಂದಿ ಮನ್ಯಾಗ ಅಣ್ತಂಬ್ರ ನೀವು ಪುಸುಕ್ನ ನಾವು ಹಿಡಿತೀವಿ ಒಂದು ಕೊಡ್ಬೇಕ.
ಹೌದು.
ಪುಸುಕ್ನ ಹಿಡಿತಿ, ಹರಿದ್ ಹರಿದ್ ಹನ್ನೊಂದು ಆಯ್ತು.
ಹಾ ಹಾ ಏನ್ ಹಡಿ ಹದಿನಾರು ಆದಿತ್ತು.
ಹಾ ಹ್ಞೂ ಹದಿನಾರು.
ಹಾ ಹಾ
ಹ್ಞೂ ಮತ್ತೆ ಇಲ್ಲಿ ಹೇಳ್ಯಾರಲ್ಲ ಮಾತಾ ಮಾತಾಡಿದ ಕೊಡ್ಬೇಕಂತ ಹೇಳಿ ಕೆಸ.
ಹೌದು ಹೌದು.
ಹೌದಿಲ್ಲ? ಅದಕ್ಕೆ ತಮ್ಮ ನೋಡಿಲ್ಲ, ನಾ ಏನ್ ಹೇಳಿನಿ, ನೀನು ನಿಮ್ಮ ಅಪ್ಪನ ಹೆಚ್ಚು ಮಾಡಿ ಹೆಚ್ಚು ಮಾಡಂಗಿಲ್ಲ.
ಹೇಳ್ರಿ ಸರ.
ನಂಗೆ ನಿಮ್ಮ ಅಪ್ಪನ ಹೆಚ್ಚು ಮಾಡ, ಅವು ಹೆಚ್ಚ.
ಹೌದು.
ಹೌದಿಲ್ಲ?
ಹಾ ಹಾ
ನಮ್ಮ ಅವ್ವನ ಹೆಚ್ಚು, ನಿಮ್ಮ ಅಪ್ಪನ ಹೆಚ್ಚ.
ಹೌದು.
ಆದ್ರೆ ನಿಮ್ಮ ಅಪ್ಪ ಎದಕ್ಕೆ ಹೆಚ್ಚ?
ಅದಕ್ಕ ಹಾ ಇಲ್ಲ ಇಲ್ಲ.
ಬರೇ ಬಲಪಟ್ಟ ಬೆಳಕಾಗಂಗಿಲ್ಲ. I current ಯಾಕೆ ಬರ್ದಿಲ್ಲ?
ಹಾ ಹಾ.
ಕರೆಂಟ್ ನಾವು ಬಂದಾಗಟ್ಟ ಕರೆಂಟ್ ಬರ್ತೈತಿ ಅದ.
ಹೌದು.
ಹೆಣ್ಣ ಕರೆಂಟ್ ಇದ್ದಂಗ, ಹೌದಿಲ್ಲ?
ಹಾ ಹಾ. ಹೌದು.
ಹೆಣ್ಣು ಜಗದ ಕಣ್ಣು, ಜಗದ ರಕ್ಷಕಳು, ಹೌದಿಲ್ಲ?
ಹೌದು.
ಹೆಣ್ಣು ಮನಸ್ಸು ಮಾಡ್ತಿ ಅಂದ್ರೆ ಇವತ್ತು ಬೇಕಾದ ಸಾಧನೆ ಮಾಡಬಹುದು, ಹೌದಿಲ್ಲ?
ಹಾ ಹಾ. ಮಾಡಿ ತೋರಿಸಬಹುದು. ಹೌದು.
ಚುಂಚನೂರು ಹುಡುಗಿಗೆ ನೀನು ನೋಡಿಲಿ ಮನಸ್ಸಿಗೆ ಬಂದಂದ್ರೆ ಸಾವಿರ ಮಂದಿ ಕುಂದರು ನೀನ್ ಕರ್ಕೊಂಡು ಬಂದು ಊಟ ಉಪಚಾರ ಮಾಡಿ ನಿನ್ನ ಮನೆಗೆ ಹೋಗ ಮಾಮ ಅಂತ ಕಳಿಸಬಹುದು, ಮಾಮ ಅಂತ ಕಳಿಸ್ಬಹುದು ನೀನು.
ಹೌದು. ಅದು ಮಾಮ. ಹೌದು.
ಅದ ಒಂದು ಹೆಣ್ಣು ತಿರುಗಿ ನಿಂತಂದ್ರ ಸಾವಿರ ಮಂದಿಯಾಗ ನಿಂದ್ರ ಗಂಡಸ ನೀನ್ ನಿಂತಲ್ಲಿ ಗುಂಡು ಹಾಕಿಸ್ಬಹುದು ನಾ.
ಹೌದು.
ಅಷ್ಟು ಪವರ್ ನನ್ನಲ್ಲಿ ಅದ.
ಹಾ ಹಾ.
ಅದಕ್ಕೆ ಹೆಣ್ಣು ಮಾಯಿ,
ಗಂಡು ನಾಯಿ.
ಹೌದಿಲ್ಲ?
ಹೌದ್.
ಇವ್ರು ಹೇಳಿದ್ರ ಹೌದಿಲ್ಲ?
ಏನ್ ಹೇಳ್ರಿ ಸರ?
ಏ ಇಲ್ಲಿ ಮಾಲಕ್ ಅದನ, ನೀ ಗಾಡಿಯಾಗ ಯಾಕೆ ಹೋಗಿ ಕುಂತಿ?
ಏನ್ ಎಂತ ಎಂತ
ಕರಿಮಣಿ ಮಾಲಕ ನೀನಲ್ಲ, ಏನಿಲ್ಲ ಇಲ್ಲಿ ಏನಿಲ್ಲ, ಕರಿಮಣಿ ಮಾಲಕ ನೀನಲ್ಲ.
ನೀನಲ್ಲ, ನೀ ಅಲ್ಲ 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 ಅಲ್ಲ
ನೀನು ಕರಿಮಣಿ ಮಾಲಕ ನೀ ಅಲ್ಲ, ಹೌದಿಲ್ಲ?
ಅಲ್ಲ. ಹೌದ್.
ಹೌದಿಲ್ಲ?
ಹೌದು.
ಅದೇ ಆರು ಗಂಟೆ ಮಟ್ಟ ಕರಿಮಣಿ ಮಾಲಕ ನೀ ಅಕ್ಕಿ, ಹೌದಿಲ್ಲ?
ಹೌದ್. ಹೌದು.
ಮತ್ ಮುಂದಿನ ಊರಾಗ ಮತ್ತೊಬ್ಬ ಮತ್ತೊಬ್ಬ ಕರಿಮಣಿ ಮಾಲಕ ಅಲ್ಲಿ ಬರ್ತಾನ, ಹೌದಿಲ್ಲ?
ಹಾ ಹಾ.
ಅದಕ್ಕ ಹಿಂಗ ಹಾಡ್ಬೇಕಾಗ್ತದ ನಿನಗ. ನೀ ಪಕ್ಕ ಕರಿಮಣಿ ಮಾಲಕ ಆಗ್ಬೇಕಾತಂದ್ರ ಚಂದಾಗಿ ಬಾಳೆ ಮಾಡ್ಬೇಕು, ಹೌದಿಲ್ಲ?
ಹೌದು. ಹಾ ಹಾ. ಹೌದು. ಹೌದು.
ಇಲ್ಲ ಅಂದೆ ಇನ್ನು ನಾನು ಒಂದೊಂದು ಪಾಳ್ಯಕ್ ಒಂದೊಂದು ಪಾಳ್ಯಕ್ ಬೇರೆ ಬೇರೆ ಬರ್ತದಾವ.
ಹಾ ಹಾ.
ಕಮಿಟಿ ಅವ್ರು ಏನ್ ಮಾಡ್ಯಾರ ಅಂದ್ರೆ ಟೈಮಿಂಗ್ ಬಳಿ ಬಹಳ ಕಡಿಮೆ ಕೊಟ್ಟುದಾರ, ಬರೀ ಇಪ್ಪತ್ತು ನಿಮಿಷ ಕೊಟ್ಟಿದಾರ.
ಇಪ್ಪತ್ತು ನಿಮಿಷ ಕೊಟ್ಟಾರ. ಹೌದ್.
ಏನೋ ಒಂದ್ ಐದ್ ನಿಮಿಷ ಹೆಚ್ಚಿಗೆ ಆತಂದ್ರ ಸರ್ ಕ್ಷಮೆ ಇರ್ಬೇಕು, ಹೌದಿಲ್ಲ?
ಹೌದು. ಹಾ ಹಾ.
ಅದಕ್ಕೆ ಯಾಕೆ ಬಂದ್ರ ಆ ನಾವ್ ಮಾತಾಡಕತ್ತೀವಿ ಅಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ಆಗೋಣ, ಹೌದಿಲ್ಲ?
ಹೌದು. ಹೌದು.
ಅದಕ್ಕೆ ತಮ್ಮ ಮಾ ಭಾಳ ಮಾತಾಡಂಗಿಲ್ಲ, ಹೌದಿಲ್ಲ?
ಹಾ ಹಾ. ಹೌದು.
ಭಾಳ ಮಾತಾಡಿ ದೈವ ಕೊಚ್ಚ ಆಗೋದು ಬೇಡ ಮಾಸ್ತರ.
ಹೇಳ್ರಿ ಸರ.
ಮುಂದಿನ ಪಾಳ್ಯಕ್ಕೆ ಸೋಜ್ಬಡಿ ಕಲಾವಿದ್ರು ಹೆಂಗ ಹಾಡ್ತಾರ, ಹೆಂಗ ರೆಡಿ ಆಗ್ತಾರ, ಹೌದಿಲ್ಲ?
ಹಂಗ ರೆಡಿ. ಹಾ ಹಾ. ಹ.
ಇರ್ಲಿಕ್ಕಂದ್ರ ಕಮಿಟಿ ಅವ್ರು ಒಂದ್ ಸ್ವಲ್ಪ ಸಟ್ಲ್ ಬಿಟ್ಟಿದ್ರೆ ಈಕಿನ ಮಾವನ ಓಡಾಡಿಸಿ ಬಿಡ್ತಿದ್ನಿ.
ಹಾ ಹಾ.
ಹಾ, ಹಿಂದೊಂದ್ ದೊಡ್ಡ ನೇಗಲ ಇಟ್ಟು ಕ್ಯಾಸ ಹಾಕಿನ ಕಟ್ಟೋದ ಕಟ್ಟೋದ ಬಾರ್ಕೊಲ್ ತಗೊಂಡ ಹೊಡಿ ಹೊಡಿ ಅತ್ತ ಹೊಡಿ ಅಂತೇಳಿ, ಹೌದಿಲ್ಲ?
ಹೌದು. ಹಾ ಹಾ.
ಒಂದ್ ಸ್ವಲ್ಪ ಬ್ಯಾಡ್ ಹಿಕ್ಕಟ್ ನೋಡೋಣ ಮತ್ತ, ಹೌದಿಲ್ಲ?
ಹೌದ್. ಹೌದು.